ಇವಾಗ ನಾನು ಏನ್ ಮಾಡ್ತಿದೀನಿ ಅಂತ ಹೇಳಿದ್ರೆ ಕಜ್ಜಾಯ ಮಾಡ್ತಾ ಇದ್ದೀನಿ. First Time ಕಜ್ಜಾಯ ಮಾಡ್ತಾ ಇರೋದು. ಬಟ್ ಕಜ್ಜಾಯ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಸೊ let's try ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. Guys, kajjaya coming so good so good.
ಹೆಂಗ್ ಬರ್ತಾರೆ?
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲೆ ನಾನು.
So guys, ಇರೋ ಬರೋ ರೆಸಿಪಿ ಎಲ್ಲ ತೋರಿಸ್ತಾ ಇದ್ದೀನಿ ನಾನಂತೂ. ಏನಕ್ಕೆ ಅಂತ ಹೇಳಿದ್ರೆ, ಯಾಕಂದ್ರೆ ನಾನು ಹಂಗೆ ಸುಮ್ಮನೆ ವಿಡಿಯೋದಲ್ಲಿ ತೋರಿಸಿರ್ತೀನ, ರೆಸಿಪಿ ತೋರಿಸಿ ರೆಸಿಪಿ ತೋರಿಸಿ ಅಂತ ಕೇಳ್ತಾನೆ ಇರ್ತೀರಾ. ಮತ್ತೆ ಇದನ್ನೆಲ್ಲ ನಾನು ಯಾವಾಗ ಮಾಡ್ತೀನೋ ರೆಸಿಪಿ ಮತ್ತೆ ಅದಕ್ಕೋಸ್ಕರ ಅಂತ ಮಾಡೋಕ್ಕಾಗಲ್ಲ. ಅದಕ್ಕೆ ಸಿಂಪಲ್ ಆಗಿ ತೋರಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಸಿಪಿ ತೋರಿಸ್ತಾ ಇದ್ದೀನಿ. ಈ ರೆಸಿಪೀಸ್ನ ಈ ವಿಡಿಯೋನೆಲ್ಲ ಯಾವ ವಿಡಿಯೋನಲ್ಲಿ ಅಟ್ಯಾಚ್ ಮಾಡಿ ಆ್ಯಡ್ ಮಾಡ್ತೀನೋ ಗೊತ್ತಿಲ್ಲ, ಸುಮ್ಮನೆ ರೆಸಿಪಿ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಇವಾಗ ನಾನು ಏನ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ ಕಜ್ಜಾಯ ಮಾಡ್ತಾ ಇದ್ದೀನಿ. First Time ಕಜ್ಜಾಯ ಮಾಡ್ತಾ ಇರೋದು. ಓವರ್ ಕಾನ್ಫಿಡೆನ್ಸ್ ಅಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇದ್ದೀನಿ. ಏನಕ್ಕಂತ ಹೇಳಿದ್ರೆ ನಾನು ಏನೇ First Time ಟ್ರೈ ಮಾಡಿದ್ರು ತುಂಬಾ ಚೆನ್ನಾಗಿ ಮಾಡ್ತೀನಿ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ಬಟ್ ಕಜ್ಜಾಯ ಮಾಡೋದು ಸ್ವಲ್ಪ ಕಷ್ಟ ಅಂತ ಹೇಳ್ತಾರೆ. ಸೊ let's try ಅಂತ ಹೇಳ್ಬಿಟ್ಟು ನಾನು ಟ್ರೈ ಮಾಡ್ತಾ ಇದ್ದೀನಿ. ಹಂಗೆ ನಿಮ್ಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಆಕ್ಚುಲಿ First Time ಮಾಡ್ತಿರೋದಲ್ವಾ, ಹಂಗಾಗಿ ಕಮ್ಮಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ಟ್ರೈ ಮಾಡೋಣ, ಇದು ಟ್ರಯಲ್ ಅಷ್ಟೇನೆ. ನೆಕ್ಸ್ಟ್ ಟೈಮ್ ಈ ಸಲ ಏನಾದ್ರು ಚೆನ್ನಾಗಿ ಬಂದ್ರೆ ನೆಕ್ಸ್ಟ್ ಟೈಮ್ ಮಾಡೋಣ ಅಂತ ಹೇಳ್ಬಿಟ್ಟು ಈ ಗ್ಲಾಸಲ್ಲಿ ಒಂದೇ ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ಅಷ್ಟೇನೆ. ಸೊ ಒಂದ್ ಗ್ಲಾಸ್ ಅಕ್ಕಿ ಹಾಕಿದಾಗ ನೀವು ಎಷ್ಟು ಬೆಲ್ಲ ತಗೋಬೇಕಂತ ಹೇಳಿದ್ರೆ ಸೇಮ್ ಅಷ್ಟೇ ಬೆಲ್ಲ, ಒಂದ್ ಸ್ವಲ್ಪ ಕಮ್ಮಿ ತಗೋಬೇಕು. ಇದೇ ಗ್ಲಾಸಲ್ಲಿ ಸ್ವಲ್ಪ ಕುಟ್ಕೊಂಡಿದ್ದೀನಿ. ಕಜ್ಜಾಯ ಸ್ವಲ್ಪ ಸ್ವೀಟ್ ಇದ್ರೆ ಚೆನ್ನಾಗಿರುತ್ತಲ್ಲ. ಸೊ ಇದ್ರ ಇದ್ರ ತುಂಬಾ ತಗೊಂಡಿದ್ದೀನಿ ಅಕ್ಕಿನ. ಇದು ಸ್ವಲ್ಪ ಒಂದ್ ಅರ್ಧ ಇಂಚಷ್ಟು ಕಮ್ಮಿ ತಗೊಂಡಿದ್ದೀನಿ. ಒಂದ್ ದಪ್ಪ ತಳ ಇರೋ ಪಾತ್ರೆಗೆ ಹಾಕ್ಬಿಟ್ಟು ಸ್ವಲ್ಪ ನೀರ್ ಹಾಕ್ಬೇಕು. ಸೊ ಜಾಸ್ತಿ ಆದ್ರೆ ಅದು ಪಾಕ ಚೆನ್ನಾಗಿ ಬರಲ್ಲ ಅಂತಾರೆ, ಹಂಗಾಗಿ. ಸೊ ಇವಾಗ ಚೆನ್ನಾಗೆ ಪಾಕ ಬರ್ಸ್ಬೇಕು. ಕಜ್ಜಾಯದಲ್ಲಿ ಮೇನ್ ಇಂಪಾರ್ಟೆಂಟ್ ಏನಂದ್ರೆ ಕರೆಕ್ಟಾಗಿ ಪಾಕ ತೆಗಿಬೇಕು. ಮತ್ತೆ ಅದು ಅಕ್ಕಿ ನೆನ್ಸ್ಬಿಟ್ಟು ಪುಡಿ ಮಾಡ್ಕೊಂತೀವಲ್ಲ, ಅದನ್ನು ಕ್ಲೀನಾಗಿ ಮಾಡ್ಕೊಬೇಕು. ಸೊ ಇವಾಗ ಅದನ್ನ ಒಣಗಕ್ಕೆ ಇಟ್ಟಿದೆ, ತಗೊಂಬರ್ತೀನಿ. ಸೊ ಇದು ಅಷ್ಟರಲ್ಲಿ ಪಾಕ ರೆಡಿ ಆಗ್ಲಿ. ಕೆಲವರು ಒಂದಿನ ಎರಡು ದಿನ ಎಲ್ಲ ನೆನೆಸ್ತಾರಂತೆ, ಬಟ್ ನನ್ಗೆ ಅಷ್ಟೊಂದು ಟೈಮ್ ಇರ್ಲಿಲ್ಲ. ಲಾಸ್ಟ್ ಮೂಮೆಂಟ್ ಅಲ್ಲಿ ಡಿಸೈಡ್ ಮಾಡಿದೆ ಮಾಡೋಣ ಅಂತ. ಅದಕ್ಕೆ ನಾನೇನ್ ಮಾಡಿದೆ, ಬೆಳಗ್ಗೆ ನೆನ್ಸಿಟ್ಟಿದ್ದೆ. ಇಲ್ಲ ನೈಟ್ ನೆನ್ಸಿ ಬೆಳಗ್ಗೆ ಕೂಡ ಮಾಡ್ಕೋಬಹುದು. ನಾನೊಂದು ಸಿಕ್ಸ್ ಅವರ್ ನೆನ್ಸಿದೀನಿ. ಅಂದ್ರೆ ಫಸ್ಟ್ ನೀರ್ ಸೋರ್ಕೊಂಡು ಆಮೇಲೆ ಈ ತರ ಒಂದು ಕಾಟನ್ ಬಟ್ಟೆಗೆ ಹಾಕ್ಬಿಟ್ಟು ನೀರ್ ಸೋರ್ಕೊಳಕ್ ಬಿಡ್ಬೇಕು. ತುಂಬಾ ಡ್ರೈ ಆಗ್ಬಾರ್ದು, ಒಂದ್ ಹದಿನೈದು ಇಪ್ಪತ್ತು ನಿಮಿಷ. ಸೊ ಹಿಂಗ್ ನೋಡಿದ್ರೆ ಸ್ವಲ್ಪ ಅಂಟ್ಬೇಕು ಅಕ್ಕಿ. ಸೊ ಇಷ್ಟು ಇರ್ಬೇಕು, ಸ್ವಲ್ಪ ತೇವಾಂಶನೂ ಇರ್ಬೇಕು, ಸ್ವಲ್ಪ ಡ್ರೈ ಆಗಿರ್ಬೇಕು ಆ ತರ. ಸೊ ಇವಾಗ ಇದನ್ನ ಪುಡಿ ಮಾಡ್ಕೊಳ್ಳೋಣ. ಇದನ್ನ ಫುಲ್ಲು ನಾನು ಸಣ್ಣ ಜಾರ್ಗೆ ಹಾಕಿ ಮಾಡ್ಕೊತೀನಿ. ಸ್ವಲ್ಪ ತುಂಬಾ ಸಣ್ಣ ಪುಡಿ ಮಾಡ್ಕೋಬೇಕು. ಇವಾಗ ಇದನ್ನ ಜರಡಿ ಮಾಡ್ಕೊತೀನಿ. ಆ್ಯಕ್ಚುಲಿ ಸಣ್ಣಗಾಗಿದೆ, ಫುಲ್ಲು ಫುಲ್ಲು ಪೌಡರ್ ಥರ ಆಗಿದೆ, ನೈಸ್ ಆಗಿದೆ. ಇದನ್ನ ಜರಡಿ ಮಾಡ್ಕೊಳ್ಳೋಣ. ಇದು ದಪ್ಪ ಇದ್ರೂ ಚೆನ್ನಾಗಿ ಬರಲ್ಲ ಅಂತ ಹೇಳ್ತಾರೆ.
ಸೊ ಇವಾಗ ಪಾಕ ಹೆಂಗ್ ನೋಡ್ಕೊಳ್ಳೋದು ಗೊತ್ತಾ ಗೈಸ್? ಒಂದೆಳೆ ಪಾಕ ಅಂತ ಹೇಳ್ತಾರೆ ಇದನ್ನ. ತುಂಬ ಕಮ್ಮಿ ಫ್ಲೇಮಲ್ಲಿ ಇಟ್ಬಿಟ್ಟು ಕುದ್ಮೇಲೆ ಅವಾಗವಾಗ ನೋಡ್ಕೊತಾ ಇರ್ಬೇಕು ನೀವು. ಸೊ ಈ ಥರ ಒಂದು ಪ್ಲೇಟಲ್ಲಿ ನೀರು ಇಟ್ಬಿಟ್ಟು ಅದಕ್ಕೆ ಹಾಕಬೇಕು. ಆವಾಗ ಅದು ನಿಮಗೆ ತೆಗೆದ್ರೆ ಹಿಂಗೆ ಎತ್ತಿ ಉಂಡೆ ಮಾಡೋಕೆ ಬರ್ಬೇಕು. ಹಿಂಗೆ ಇನ್ನೊಂದು ಸ್ವಲ್ಪ ಬರಬೇಕು. ಹಿಂಗೆ ಎತ್ಕೊಂಡ್ರೆ ಹಿಂಗೆ ಉಂಡೆ ಮಾಡೋಕೆ ಬರಬೇಕು. ಇದಿನ್ನ ಬರ್ತಾ ಇಲ್ಲ, ಇನ್ನೊಂದು ಚೂರು ಬರಬೇಕು, ಆವಾಗ ಪರ್ಫೆಕ್ಟ್ ಆಗಿದೆ ಅಂತ. ಇದು ಇನ್ನೊಂದು ಎರಡು ನಿಮಿಷ ಬಿಡೋಣ. ಬೇಗ ಬಂದ್ಬಿಡುತ್ತೆ, ನೀವು ನೋಡ್ಕೊತಾ ಇರಬೇಕು. ಬೇಗ ಪಾಕ ಬಂದ್ಬಿಡುತ್ತೆ. ಎರಡೆರಡು ನಿಮಿಷಕ್ಕೂ ನೋಡ್ಕೊತಾ ಇರಬೇಕು. ಇರು ಗೈಸ್, ಇವಾಗ ಪರ್ಫೆಕ್ಟಾಗಿ ಬಂದಿದೆ ಪಾಕ. ತೋರಿಸ್ತೀನಿ ನೋಡಿ. ಅದು ಜಾಸ್ತಿ ಹೊತ್ತು ಬಿಡಬಾರ್ದು, ಇದಾಗ್ಬಿಡುತ್ತೆ.
ಸುರಿಲ್ಲ.
ಇರು ಇರು, ನಾನು ತಿರುಗಿಸ್ಬೇಕು ಸಿರಿ. ನೋಡಿ ಹಿಂಗೆ ಅಂಟ್ತಾ ಇದೆ. ಹಿಂಗೆ ಎತ್ಕೊಂಡ್ರೆ ಹಿಂಗೆ ಉಂಡೆ ಮಾಡ್ಬೋದು. ಸೊ ಪರ್ಫೆಕ್ಟಾಗಿದೆ. ಇವಾಗ ಹಾಕೊಳ್ಳೋಣ ಇರು. ಸ್ವಲ್ಪ ಸ್ವಲ್ಪನೇ ಸುರಿಬೇಕು, ಓಕೆನಾ?
ಭಯ ಆಗ್ತದೆ, ಭಯ ಆಗ್ತದೆ.
ಸ್ಪೂನಲ್ಲಿ ಸ್ವಲ್ಪ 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 ಸುರಿ.
ಹಂಗಾ?
ಹ್ಞೂ ಸುರಿ. ಇರು ಇರು ಇರು, ನಾನು ತಿರ್ಗಿಸ್ಕೊಂಡು ತಿರ್ಗಿಸ್ಕೊಂಡಂಗೆ ಮಾಡಬೇಕು.
ಇಲ್ಲ.
ಹ್ಞೂ ಒಂದೊಂದು ಸತಿಗೆ ಎರಡೆರಡು ಸ್ಪೂನ್ ಹಾಕು.
ಮದುವೆ ಆದ್ಮೇಲೆ First Time ಮಾಡ್ತಾರಲ್ಲ.
ಹ್ಞೂ ಹ್ಞೂ ಕಜ್ಜಾಯ ಯಾವತ್ತೂ ಮಾಡಿಲ್ಲ.
ಹಾಂ, ಐದು ವರ್ಷ ತಗೊಂತು ಮಾಡೋಕೆ ನಿಮಗೆ.
ಇದಾದರೂ ಮಾಡ್ತಾಯಿದ್ದೀನಿ ನೋಡು, ಕೆಲವ್ರು ಇದನ್ನೂ ಮಾಡಲ್ಲ.
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡಡುಂ.
ಛೇ, ಕೆಲವರು ಕೆಲವರು ಕೆಲವರು
ಮತ್ತೆ ಇದು ಅಷ್ಟು ಈಸಿಯಾಗಿ ಬರಲ್ಲ. ಅದಕ್ಕೆ ಇವಾಗ್ಲೂ ಫಸ್ಟು ಒಂದೇ ಒಂದು ಗ್ಲಾಸ್ ಹಾಕಿರೋದು ಟ್ರೈ ಮಾಡೋಕ್ಕೆ.
ಏನಿದು ಇದು?
ಏನು ಅಕ್ಕಿ ಹಿಟ್ಟು, ಅಕ್ಕಿ ಪುಡಿ ಮಾಡ್ಕೊಂಡಲ್ಲ ಇವಾಗ ಅಲ್ಲಿ ಒಣಗಾಕಿದ್ನಲ್ಲ,
ಓಕೆ ಓಕೆ ಓಕೆ, ಹಾಕ್ಲಾ?
ಹಾಕು. ಗೈಸ್ ಇನ್ನೂ ಸ್ವಲ್ಪ ಹಿಟ್ಟು ಬಿಕ್ಕೇ ಬಿಡ್ತು ಆ್ಯಕ್ಚುಲಿ. ನಾನು ಇನ್ನೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೋಬೇಕಿತ್ತು ಮೇ ಬಿ ಪಾಕ ತಕ್ಕೊಳಕ್ಕೆ. ನಾನು ಸ್ವಲ್ಪ ತುಂಬ ಕಮ್ಮಿ ಹಾಕೊಂಡಿದ್ದೆ, ಅದಕ್ಕೆ ಅದು ಬೆಲ್ಲದ ನೀರು ಕಮ್ಮಿ ಆಯ್ತಲ್ಲ, ಸೊ ಪಾಕ ಕಮ್ಮಿ ಆಗಿದೆ, ಅದಕ್ಕೆ ಹಿಟ್ಟು ಸ್ವಲ್ಪ ಮಿಕ್ಕಿದೆ ಇನ್ನ. ಸೊ ನೋಡ್ ಬನ್ನಿ ಹೆಂಗಾಗಿದೆ ಅಂತ. ಸೊ ಇದಕ್ಕೆ ಸ್ವಲ್ಪ ಎಳ್ಳು ಮತ್ತೆ ಏಲಕ್ಕಿ ಪುಡಿ ಹಾಕೊಂಡಿದ್ದೀನಿ. ಈ ತರ ಆಗಿದೆ. ಒನ್ ಡೇ ಫುಲ್ ಹಂಗೆ ಬಿಟ್ಟು ಬಿಡ್ಬೇಕು. ಮಾಡಿದ ನೆಕ್ಸ್ಟ್ ಡೇ ಮಾಡ್ಕೋಬೇಕು, ಅವಾಗ ಪಾಕ ಕರೆಕ್ಟಾಗಿರುತ್ತೆ. ಸೊ ಬಟ್ ಅದೇ ಕ್ಲೀನಾಗಿ ತಿರ್ಗಿಸ್ಕೊಂತಾ ಇರಬೇಕು.
ಇವಾಗ ಆಫ್ ಮಾಡ್ಬಿಟ್ಟು ಹಂಗೆ ಬಿಡ್ತೀನಿ. ನಾಳೆ ನೋಡೋಣ ಹೆಂಗಾಗಿರುತ್ತೆ ಏನ್ ಕತೆ ಅಂತ ಹೇಳ್ಬಿಟ್ಟು. ಅದೇ ನಾನು ಅದೊಂದು ಮಿಸ್ಟೇಕ್ ಮಾಡಿದೆ ಆ್ಯಕ್ಚುಲಿ. ಸ್ವಲ್ಪ ನೀರು ಇನ್ನೊಂದು ಚೂರು ಜಾಸ್ತಿ ಹಾಕೊಂಡಿದ್ರೆ ಪಾಕ ಜಾಸ್ತಿ ಆಗ್ತಿತ್ತು, ಅವಾಗ ಪರ್ಫೆಕ್ಟ್ ಆಗೋದು. ನಾನು ತುಂಬ ತೆಳ್ಳಗಾಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ, ಬರಲ್ಲ. ಗಟ್ಟಿಗಾದ್ರೆ ಬೇಕಾದ್ರೆ ಸ್ವಲ್ಪ ಹಾಲು ಏನಾದರೂ ಹಾಕೊಂಡು ಮಿದ್ರೆ ಅವಾಗ ಕರೆಕ್ಟ್ ಆಗ್ಬಿಡುತ್ತೆ. ಅದಕ್ಕೆ ಅಂತ ಹೇಳ್ಬಿಟ್ಟು ನಾನು ಹಿಂಗೆ ಮಾಡಿದೆ. ಬಟ್ ಸ್ವಲ್ಪ ಈ ಥರ ಆಗಿದೆ. Let see, ನೋಡೋಣ. ಸೊ ಇವಾಗ ಮುಚ್ಬಿಟ್ಟು ಹಂಗೆ ಬಿಡ್ತೀನಿ, ರಿಸಲ್ಟ್ ಗೊತ್ತಾಗೋದು ಹೆಂಗೆ ಬಂದಿದೆ ಅಂತ. ಇವಾಗ ಮುಚ್ಬಿಟ್ಟು ಬಿಡೋಣ.
One day later.
Guys, ನನ್ನ ಕಜ್ಜಾಯ ಕತೆ ನೋಡಿ ಹೆಂಗಾಗಿದೆ. ಆ್ಯಕ್ಚುಲಿ ಒಂಥರ ಅಂದರೆ ಇನ್ನೂ ಸ್ವಲ್ಪ ಅದು ಹೆಂಗಂದರೆ ಮೆತ್ತಗಿರ್ಬೇಕಿತ್ತು, ಬಟ್ ಇದು ಈ ಥರ ಉದುರುದ್ರಾಗ್ಬಿಟ್ಟಿದೆ. ಅದೇ ನಾನು ನೀರು ಕಮ್ಮಿ ಹಾಕೊಂಡ್ಬಿಟ್ಟಿದ್ದೀನಿ, ಏನಾಗುತ್ತೋ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಗಟ್ಟಿಯಾಗಿದೆ ಅಂತ ಅನ್ನಿಸ್ತಿದೆ ಸ್ವಲ್ಪ. ಬಟ್ ಇನ್ನೂ ಗಟ್ಟಿ ಆಗಬಾರ್ದು ಅಂತ ಹೇಳಿದ್ರೆ ಇದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಬೇಕು. ಸೊ ತುಪ್ಪ ಹಾಕ್ಬಿಟ್ಟು ಇಡ್ತೀನಿ. ಸೊ ನಾನು ಯಾವಾಗ ಮಾಡ್ಕೊತೀನೋ ಆವಾಗ ತೆಗೆದು, ತುಂಬ ಗಟ್ಟಿಯಾಗಿದೆ ಅನಿಸಿದ್ರೆ ಬೇಕಂದರೆ ಇದಕ್ಕೆ ಪಚ್ಚಬಾಳೆಹಣ್ಣು ಇಲ್ಲಾಂದರೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಮಿದಿಬೋದು. ಸೊ ನೋಡೋಣ ಹೆಂಗೆ ಬರುತ್ತೆ. ಇವಾಗ ಮುಚ್ಬಿಟ್ಟು ಇಡ್ತೀನಿ.
ಓ, ನಮ್ಮ ಕಜ್ಜಾಯ ಕತೆ ನೋಡ್ ಬನ್ನಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಯಾವ ತರ ಆಗಿದೆ ಅಂತ. ಸ್ವಲ್ಪ ಗಟ್ಟಿ ಆಗಿತ್ತು, ಏನೋ ಮಾಡಿ ಈ ಸ್ವಲ್ಪ ಹಾಲ್ ಹಾಕಿ ಮಿದ್ಬಿಟ್ಟು ಈ ತರ ಮಾಡಿದೀನಿ. ಸೊ ಇವಾಗ ಈ ತರ ಚೆನ್ನಾಗ್ ಬರ್ತಿದೆ ಉಂಡೆ. ಆಕ್ಚುಲಿ ಸೂಪರ್ ಆಗಿ ಬಂದಿತ್ತು ಹೇಳ್ಬೇಕಂದ್ರೆ. ನಾನ್ ಮಾಡಿದ್ ಮಿಸ್ಟೇಕ್ ಹೇಳ್ತೀನಿ, ನೀವ್ ಅದನ್ನ ಮಾಡಕ್ ಹೋಗ್ಬೇಡಿ First Time ಮಾಡುವಾಗ. ಆ ಫಸ್ಟ್ ಏನಂದ್ರೆ ನಾನು ನೀರ್ ಹಾಕೊಂಡ್ನಲ್ಲ ಬೆಲ್ಲಕ್ಕೆ, ಜಸ್ಟ್ ನಾವ್ ಒಂದ್ ಸಿಪ್ ಕುಡಿದ್ರೆ ಎಷ್ಟು ನೀರ್ ಬರುತ್ತೆ ಅಷ್ಟೇ ಅಷ್ಟ್ ಹಾಕೊಂಡೆ. ಬಟ್ ಕಾಲ್ ಕಾಲ್ ಗ್ಲಾಸ್ ಅಷ್ಟ್ ಹಾಕೋಬೇಕಂತೆ. ಆಮೇಲೆ ನಾನ್ ನಮ್ಮ ಅಮ್ಮಂಗ್ ಕೇಳ್ದೆ, ಇಷ್ಟು ಗಟ್ಟಿ ಆಗ್ಬಿಟ್ಟಿದೆ ಏನ್ ಮಾಡೋದು ಅಂತ. ಅವಾಗ ಅವ್ರು ಹೇಳಿದ್ರು ಸ್ವಲ್ಪ ಹಾಕೊಂಡಿದ್ರಲ್ಲ, ನಾನ್ ತುಂಬಾ ಸ್ವಲ್ಪ ಹಾಕೊಂಡಿದ್ದೆ, ಆ, ಕಾಲ್ ಗ್ಲಾಸ್ ಅಷ್ಟ್ ಹಾಕೋಬೇಕು, ಯಾಕಂದ್ರೆ ಅದು ಪಾಕ ಗಟ್ಟಿ ಆಗುತ್ತಲ್ಲ. ಆಮೇಲೆ ಚೆನ್ನಾಗಿ ಸ್ಟಿರ್ ಮಾಡ್ತಾನೆ ಇರ್ಬೇಕು, ಅವಾಗ ಒಂದು ಗ್ಲಾಸ್ ಅಕ್ಕಿಗೆ ಒಂದ್ ಗ್ಲಾಸ್ ಬೆಲ್ಲ ಕರೆಕ್ಟ್ ಆಗುತ್ತೆ. ಬಟ್ ನಾನೇನ್ ಮಾಡ್ಬಿಟ್ಟೆ ಅಂತ ಹೇಳಿದ್ರೆ, ಅದೇ ಬೆಲ್ಲ ಕಮ್ಮಿ ಆಗಿತ್ತಲ್ಲ ಹಂಗಾಗಿ ಮಿಕ್ತು, ಸುಮ್ನೆ ಇದ್ದಿದ್ರಾಗದು ಅದ್ ಮಿಕ್ಕಿದ್ ವೇಸ್ಟ್ ಆಗುತ್ತಲ್ಲ ಅಂತ ಅದನ್ ಮತ್ತೆ ಮಾಡೋಣ ಅಂತ ಹೇಳ್ಬಿಟ್ಟು ಇನ್ನೊಂದ್ ಪಾತ್ರೆಗೆ ಇಟ್ಬಿಟ್ಟು ಮತ್ತೆ ಸೇಮ್ ಪ್ರೊಸೀಜರ್ ಏನೇನ್ ಮಾಡೋದ್ನೋ ಬೆಲ್ಲ ಎಲ್ಲ ಇಟ್ಟು ಕರಗಿಸಿ ಪಾಕ ತೆಕ್ಕೊಂಡು ಮತ್ತೆ ಅದನ್ನ ಹಾಕ್ದೆ. ಅವಾಗ ಸಂಜೆ ಇರ್ಲಿಲ್ಲ, ಸಂಜೆ ಕೆಲ್ಸ ಇದೆ ಅಂತ ಹೊರ್ಟೋದ್ರ, ನಾನೇ ತಿರುಗ್ಸ್ಕೊಂಡು ನಾನೇ ಇದೆಲ್ಲ ಮಾಡಿದ್ನಲ್ಲ, ಅದು ಸ್ವಲ್ಪ ಒಂಥರ ಗಟ್ಟಿ ಆಗೋಯ್ತು. ಆಮೇಲೆ ನಾನ್ ಏನ್ ಮಾಡ್ದೆ, ಅದನ್ನ ಇದಕ್ಕೆ ಮಿಕ್ಸ್ ಮಾಡ್ದೆ ಸ್ವಲ್ಪ, ಎರಡೂನು ಮಿಕ್ಸ್ ಮಾಡಿದ್ನಲ್ಲ ಅದು ಸ್ವಲ್ಪ ಗಟ್ಟಿ ಇತ್ತು, ಇದು ಸ್ವಲ್ಪ ತೆಳ್ಳಗಿತ್ತು, ಹಂಗಾಗಿ ಸ್ವಲ್ಪ ಮಿಸ್ ಹೊಡಿತು, ಹಂಗಾಗಿ ಗಟ್ಟಿ ಆಯ್ತು. ಸೊ ಈ ಎರಡು ಮಿಸ್ಟೇಕ್ ನ ನೀವ್ ಮಾಡ್ಬೇಡಿ, ಒಂದೇ ಸತಿ ಮಾಡ್ಕೊಳ್ಳಿ. ಇನ್ ಕೇಸ್ ಅಕ್ಕಿ ಹಿಟ್ಟು ಸ್ವಲ್ಪ ಮಿಕ್ಕಿದ್ರುನು ಹಂಗೆ ಬಿಡಿ, ಏನಾಗಲ್ಲ. ನಾನು ಓಕೆ ಏನಾಗಿಲ್ಲ, ಇವಾಗ ಸ್ವಲ್ಪ ಗಟ್ಟಿ ಆಗಿತ್ತಲ್ಲ ಹಾಲ್ ಹಾಕಿ ಮಿತ್ಕೊಂಡಿದೀನಿ, ಚೆನ್ನಾಗಿದೆ. ಬಟ್ ಎಣ್ಣೆಗೆ ಹಾಕಿದ್ಮೇಲೆ ಇದ್ರ ಸತ್ಯ ಗೊತ್ತಾಗೋದು. ಆ, ಇವಾಗೇನೋ ಸಾಫ್ಟ್ ಆಗಿ ಬರ್ತಾ ಇದೆ, ಆ, ಗಂಟಾಗ್ಬಿಟ್ಟಿದೆ. ಸೆಕೆಂಡ್ ಟೈಮ್ ಮಾಡ್ಕೊಂಡಲ್ಲ, First Time ಮಾಡ್ಕೊಂಡ್ನಲ್ಲ ಅದು ಮುಟ್ ನೋಡಿದ್ರೆ ಸಖತ್ತು ಚೆನ್ನಾಗಿತ್ತು, ಅಂದ್ರೆ ಸಾಫ್ಟ್ ಬಂದಿತ್ತು. ನೋಡಿ ಇದು ಈ ತರ ಎಲ್ಲ ಗಂಟಾಗ್ಬಿಟ್ಟಿದೆ, ಇದೇನ್ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡ್ತೀನಿ ಹಾಕ್ಬಿಟ್ಟು.
ಚೆನ್ನಾಗ್ ಬರ್ತಾ ಇದೆ ಕಜ್ಜಾಯ. ಒಂದ್ ಎರಡ್ ಮಾಡಿ ನೋಡ್ದೆ. ಅದೇ ನಾನು ಮಾಡಿದ್ದು ಡಬಲ್ ಸಲ ಮಾಡಿದ್ನಲ್ಲ, ಅದು ಮಿಸ್ಟೇಕ್ ಆಯ್ತು ಅಷ್ಟೇನೆ. ಸೊ ಒಂದೊಂದೇ ಬೇಯಿಸ್ಕೋಬೇಕಿದು, ಇಲ್ಲ ಅಂದ್ರೆ ಇದಾಗ್ಬಿಡುತ್ತೆ, ಅಂಟ್ಕೊಂಡ್ಬಿಡುತ್ತೆ ಒಂದಕ್ಕೊಂದು. ಸೊ ಇದು ಚೆನ್ನಾಗ್ ಬೆಂದಿದೆ. ಇವಾಗ ಇದನ್ನ ಈ ತರ ಪ್ರೆಸ್ ಮಾಡ್ಕೊಬೇಕು, ಯಾಕಂದ್ರೆ ತುಂಬಾ ಎಣ್ಣೆ ಕುಡಿಯುತ್ತಿದು, ಎಣ್ಣೆ ಮಯ ಆಗಿರುತ್ತಿಲ್ಲ ಅಂದ್ರೆ. ಈ ತರ ಪ್ರೆಸ್ ಮಾಡ್ಕೊಂಡ್ರೆ ಎಣ್ಣೆ ಎಲ್ಲ ಹೋಗುತ್ತೆ. ನೋಡಿ, ಇಲ್ಲಿ ಆಲ್ರೆಡಿ ಒಂದ್ ಮೂರ್ ಮಾಡಿದೀನಿ, ಚೆನ್ನಾಗ್ ಬಂದಿದೆ, ಸ್ವಲ್ಪ ಕ್ರಿಸ್ಪಿ ಆಗಿದೆ. ನಮ್ಗೆ ಈ ತರ ಕ್ರಿಸ್ಪಿನೇ ಇಷ್ಟ, ಸಖತ್ತಾಗ್ ಬಂದಿದೆ.
ಓಕೆ, ಹೆಂಗೆ ಬರ್ತಾರೆ?
Guys, Kajjaya coming so good, so good. Some mistake ಮಾಡಿದೀನಿ, but look at this kajjayas.
Next time ಕರೆಕ್ಟಾಗಿ ಬರುತ್ತೆ ಬಿಡು.
ಇವಾಗ್ಲೂ ಕರೆಕ್ಟಾಗಿ ಬಂದಿದೆ. ಸ್ವಲ್ಪ ಇದು ಮಾಡಿದೆ ನಾನು, ಡಬಲ್ ಕೆಲಸ ಮಾಡಿದೆ, ಮೀ ವೇಸ್ಟ್ ಆಗುತ್ತಲ್ಲ ಅಂತ ಇನ್ನೊಂದ್ಸಲ ಮಾಡಿ, ಅದು ಬೇರೆ ಅದಾಯ್ತು, ಇದು ಬೇರೆ ಅದಾಯ್ತಲ್ಲ, ಸೊ ಅದಕ್ಕೆ ಮಿಸ್ಟೇಕ್ ಆಯ್ತು. ಅದರ್ವೈಸ್ ಕ್ರೇಜಿಯಾಗಿ ಬಂದಿದೆ. ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಮಾಡ್ತೀನಲ್ಲ, ಅವಾಗ ಪರ್ಫೆಕ್ಟ್ ಆಗಿ ಮಾಡಿ ತೋರಿಸ್ತೀನಿ, ಓಕೆನಾ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.